ಮಂಗಳವಾರ ಸಂಚಿಕೆ ಒಂದು ಪುಟ್ಟ promo ತೋರಿಸ್ತೀನಿ ನೋಡಿ. ಇಲ್ಲಿ ನಮ್ಮ vikram ಕುಡ್ಕೊಂಡು ಬಂದಿರ್ತಾನೆ. veda ಹಂದಿ ಹಂದಿ ಮುಗ್ದವನೇ ಕುಡ್ಕೊಂಡು ಬಂದಿದೆಯೇನೋ, ನಿನಗೆ ಮಾಡ್ತೀನಿ ಇರು ಅಂತ ಹೊಡಿತಾಳೆ. ನೀನು ನೋಡ್ತಿದ್ರೆ ನನಗೆ ಸಿಟ್ಟು ಬರ್ತಿದೆ ಅಂತ ಹಂಗೆ ಹಿಂಗೆ ಸುಮ್ಮನೆ ಹೊಡಿತಾಳೆ. ಅವಾಗ ಅಯ್ಯೋ ಕಾಪಾಡಿ, ನನ್ನ ಹೆಂಡ್ತಿ ಹೊಡಿತಿದ್ದಾಳೆ ಅಂತ ಅಂತಾನೆ. ಹೆಂಡ್ತಿನ ನಿನಗೆ ನಾನಿನ್ನೂ ನೆನಪಿದ್ದೀನ ಅಂತ ಕೇಳ್ತಾಳೆ. ಅದಕ್ಕೆ ಅಯ್ಯೋ ನಿನ್ನ ಮರೆಯೋಕ್ಕಾಗತ್ತಾ ಚಿನ್ನ, ಚಿನ್ನನ ಯಾವಳ ನಿನಗೆ ಚಿನ್ನ ಅಂತೇಳಂತಾರೆ. ನೀನೇ ನನ್ನ ಚಿನ್ನ, ಮೈ ಬೇತಾಳ is back, ನೀನೇ ನನ್ನ ಚಿನ್ನ ಅಂತೇಳಂತಾನೆ ಕುಡ್ದಿರೋ ಆ ಅಂಬ್ಲಿನಲ್ಲೇ. ಅದಕ್ಕೆ ಒಳ್ಳೆ ಚಿಕ್ಕ ಮಗು ಥರ ಆಡ್ತೀಯಲ್ಲ ನೀನು ಅಂತಾಳೆ veda. ಚಿಕ್ಕ ಮಗುನೇ, ಆದರೆ ನನಗೆ ಅಮ್ಮ ಇಲ್ಲ ಅಷ್ಟೇ ಬೇತಾಳ ಅಂತಾನೆ. ಅವರು ಶಕುಂತಲಮ್ಮವರು ನಿನಗೆ ಅನ್ನಕ್ಕೆ ಹೋಗ್ತಾಳೆ veda. ಅಷ್ಟು ಕುಡ್ದಿದ್ರು vikramಗೆ ಆ ಶಕುಂತಲನ ಹೆಸರು ಕೇಳಿದ ತಕ್ಷಣ ಕೋಪ ಬಂದು ವೇದನ ಹಂಗೆ ದೃಷ್ಟಿ ಮಾಡ್ಕೊಂಡು ಸಿಟ್ಟಿಂದ ನೋಡ್ತಾನೆ. ಇಷ್ಟು ಮಂಗಳವಾರ ಸ್ಟಾರ್ಟ್ ಆಗುತ್ತೆ. ಇದು ಕನಸ ಅಥವಾ ಏನು ನೋಡಬೇಕು, ಇಬ್ಬರು ಒಂದೇ ಮನೇಲಿದ್ದಾರಾ ಏನು ಅಂತ ಗೊತ್ತಿಲ್ಲ, ಬಟ್ ಈ ಥರ ಸ್ಟಾರ್ಟ್ ಆಗುತ್ತೆ. ಇನ್ನೂ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you so much and bye.